ಮಿತ್ರರೇ, ತಮಗೆಲ್ಲರಿಗೂ ನಮಸ್ಕಾರಗಳು. ವಿಶೇಷವಾಗಿ ಕ್ರೋಧಿನಾಮ ಸಂವತ್ಸರಕ್ಕೆ ತಮಗೆಲ್ಲರಿಗೂ ಸ್ವಾಗತ, ಸುಸ್ವಾಗತ. ವಸಂತ ಋತು ಚೈತ್ರ ಮಾಸಕ್ಕೆ ಸ್ವಾಗತ. ಭೂಮಿ ತನ್ನ ಪರಿಕ್ರಮಣವನ್ನು ತನ್ನ ಆದಿಯಲ್ಲಿ ಯಾವ ಬಿಂದುವಿನಿಂದ ಪ್ರಾರಂಭಿಸಿ ಅದೇ ಬಿಂದುವನ್ನು ಮತ್ತೆ ಪ್ರವೇಶಿಸಿ ಒಂದು ದಿನವನ್ನು ಭೂಮಿಗೆ ಒಂದು ದಿನವನ್ನು ಮನುಷ್ಯನಿಗೆ ಒಂದು ವರ್ಷವನ್ನು ಪೂರೈಸುತ್ತೋ ಅದೇ ರೀತಿಯಾಗಿ ಒಂದೊಂದು ಯುಗಗಳನ್ನು ಕೂಡ ಕಳೆದುಕೊಂಡು ಬಂದಂತಹ ಈ ಭೂಮಿ ಮತ್ತೆ ತನ್ನ ಹೊಸ ಪರಿಕ್ರಮಣವನ್ನು ಪ್ರಾರಂಭಿಸುವುದಕ್ಕೆ ಅದೇ ಒಂದು ಬಿಂದುವನ್ನು ಪ್ರವೇಶ ಮಾಡಿರುವುದರಿಂದ ಆ ಮೂಲಕ ಹಸಿರಿನ ಒಂದು ಹಸಿರು ಗುಚ್ಛದಿಂದ ಕಂಗೊಳಿಸುವಂತಹ ಈ ಭೂಗೋಳ ಅತ್ಯಂತ ಪ್ರಾಕೃತಿಕ ವಿಸ್ಮಯ ಕೌತುಕ. ಆ ಒಂದು ಕೌತುಕಕ್ಕೆ ತಮಗೆ ಸ್ವಾಗತ. ಮಿತ್ರರೇ, ಈ ಚೈತ್ರ ಮಾಸ ಯಾವ ಯಾವ ರೀತಿಯಾದಂತಹ ಗ್ರಹಸ್ಥಿತಿಯನ್ನು ಹೊಂದಿದೆ ಎಂಬುದಾಗಿ ಚಿಂತಿಸಿ ನೋಡೋಣ. ಇಲ್ಲಿ ಮುಖ್ಯವಾಗಿ ಕಂಡುಬರುವಂಥದ್ದು ಈ ಒಂದು ಚೈತ್ರ ಮಾಸದಲ್ಲಿ ಕುಂಭ, ಮೀನ, ಮೇಷರಾಶಿ ಮತ್ತು ವೃಷಭ ರಾಶಿಗಳಲ್ಲೇ ಗ್ರಹದ ಅತ್ಯಂತ ಹೆಚ್ಚಿನ ಒಂದು ಸ್ಥಿತಿತ್ವ ಇರುವಂಥದ್ದು. ಹಾಗೆಯೇ ಕನ್ಯಾದಲ್ಲಿ ಮಾತ್ರ ಕೇತುವಿನ ಒಂದು ಗೋಚರ ಕಾಣುವಂಥದ್ದು. ಅತಿ ಮುಖ್ಯವಾಗಿ ಈ ಚೈತ್ರ ಮಾಸದಲ್ಲಿ ಅನೇಕ ಗ್ರಹಸ್ಥಿತಿಯ ಬದಲಾವಣೆಗಳು. ಬುಧನು ಮೀನರಾಶಿಯನ್ನು ಕುಂಭದಿಂದ, ಕುಜನು ಮೀನರಾಶಿಯನ್ನು ಕುಂಭದಿಂದ, ಹಾಗೆಯೇ ಈ ಮೀನರಾಶಿಯಿಂದ ರವಿಯು ಮೇಷರಾಶಿಯನ್ನು, ಮೇಷರಾಶಿಯಿಂದ ಗುರುವು ವೃಷಭ ರಾಶಿಯನ್ನು ಪ್ರವೇಶಿಸುವ ವಿಶಿಷ್ಟವಾದಂತಹ ಮಾಸ ಈ ಚೈತ್ರ ಮಾಸ. ಇದು 9ನೇ ತಾರೀಕು ಏಪ್ರಿಲ್ನಿಂದ 8 ಮೇವರೆಗೆ ಗ್ರೆಗೋರಿಯನ್ ಕ್ಯಾಲೆಂಡರ್ ಪ್ರಕಾರ ಇರ್ತಕ್ಕಂಥ ಚೈತ್ರ ಮಾಸ. ಬನ್ನಿ ಮಿತ್ರರೇ, ಈ ಒಂದು ಗ್ರಹ ಸ್ಥಿತಿಯಿಂದ ನಿಮ್ಮ ನಿಮ್ಮ ರಾಶಿಯಲ್ಲಿ ಯಾವ ವ್ಯತ್ಯಾಸಗಳು ಅಥವಾ ಯಾವ ರೀತಿಯಾದ ಶುಭ ಫಲಗಳಿದೆ ಎಂಬುದ, ಎಂತೆಂತಹ ಶುಭ ಫಲಗಳನ್ನು ನೀವು ಅನುಭವಿಸುವುದಕ್ಕೆ ಸಾಧ್ಯ, ಅದಕ್ಕೆ ಪ್ರತಿಬಂಧಕ ವಿಷಯಗಳೇನು ಎಂಬುದಾಗಿ ಸರಿಯಾಗಿ ವಿಚಾರ ಮಾಡೋಣ. ಮಿತ್ರರೇ, ಈ ವಿಡಿಯೋವನ್ನು ಕೊನೆ ತನಕ ತಪ್ಪದೆ ನೋಡಬೇಕಾಗಿ ತಮ್ಮಲ್ಲಿ ನಾನು ವಿನಂತಿ ಮಾಡಿಕೊಳ್ತೇನೆ. ಯಾಕೆಂದರೆ ವಿಡಿಯೋದ ಕೊನೆಯಲ್ಲೂ ಕೂಡ ಅತಿ ಉಪಯುಕ್ತವಾದಂಥ ಅತ್ಯುತ್ತಮವಾದ ಮಾಹಿತಿ ನಿಮಗೆ ಖಂಡಿತವಾಗಿ ಲಭ್ಯ ಇದೆ. ಹಾಗಾಗಿ ಈ ವಿಡಿಯೋವನ್ನು ಎಲ್ಲೂ ಸ್ಕಿಪ್ ಮಾಡದೆ ಖಂಡಿತವಾಗಿ ಸಂಪೂರ್ಣವಾದ ರೀತಿಯಲ್ಲಿ ಇದನ್ನು ನೋಡಬೇಕಾಗಿ ತಮ್ಮಲ್ಲಿ ನಾನು ವಿನಂತಿ ಮಾಡಿಕೊಳ್ತೇನೆ. ಅಷ್ಟೇ ಅಲ್ಲ, ಯಾರು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಈಗ ಮಾಡ್ತೀರಾ, ಲೈಕ್ ಮಾಡ್ತೀರಾ ಅಂತ ನಾನು ಭಾವಿಸ್ತೇನೆ. ಯಾಕೆಂದರೆ ಈ ಒಂದು ನಿರಂತರವಾದಂತಹ ನಮ್ಮ ಪ್ರಯತ್ನಕ್ಕೆ ನಿಮ್ಮ ಒಂದು ಸಪೋರ್ಟ್, ಅತ್ಯುತ್ತಮವಾದ ಸಾಮಾಜಿಕ ಕಾಳಜಿಯನ್ನು ಹೊಂದಿ ಮಾಡ್ತಾ ಇರ್ತಕ್ಕಂತಹ ಈ ಒಂದು ವಿಡಿಯೋಗಳು ನಿಮ್ಮ ಜೀವನದಲ್ಲಿ ಒಳ್ಳೆಯ ಬೆಳಕನ್ನು ಮೂಡಲಿ ಎಂಬ ಆಶಯ ಮೂಡಿಸಲಿ ಎಂಬುವಂಥ ಆಶಯದೊಂದಿಗೆ ಮಾಡುವಂಥ ಈ ವಿಡಿಯೋಗಳು, ಅದೇ ರೀತಿಯಾಗಿ ಸರಿಯಾದ ಮಾರ್ಗದರ್ಶನ ಕೊಡುವಂತಹ ಪ್ರಾಮಾಣಿಕ ಪ್ರಯತ್ನ ಮಾಡಲಿಕ್ಕೆ ನಾವು ಮುಂದಾಗಿದ್ದಕ್ಕೆ ನಿಮ್ಮ ಒಂದು ಸಂಪೂರ್ಣ ಸಹಕಾರ ಇವೆಲ್ಲವೂ ಕೂಡ ನಿಮ್ಮಿಂದ ನಾವು ಬಯಸಿದ್ದೇವೆ. ಮಿತ್ರರೇ, ನಿಮಗೆ ಎಲ್ಲ ರೀತಿಯಿಂದ ಒಳ್ಳೆಯದಾಗಲಿ ಎಂಬುವಂತಹ ಒಂದು ನಾವು ನಂಬಿದ ಭಗವಂತನಲ್ಲಿ ನಾವು ಪ್ರಾರ್ಥಿಸುತ್ತಾ, ನೀವೆಲ್ಲಿದ್ದೀರೋ, ಎಲ್ಲಿ ಹೇಗಿದ್ದೀರೋ, ಯಾರೋ ಏನೋ ಗೊತ್ತಿಲ್ಲದಿದ್ದರೂ ಕೂಡ ನಿಮಗೆ ಅತ್ಯುತ್ತಮವಾದ ಫಲ ಸಿಗಲಿ ಎನ್ನುವಂಥ ನಮ್ಮ ಆರ್ಷ ಪರಂಪರೆಯ ಲೋಕ ಸಮಸ್ತ ಸುಖಿನೋ ಭವಂತು ಎನ್ನುವ ಧ್ಯೇಯ ವಾಕ್ಯದೊಂದಿಗೆ ನಾವು ಈ ಒಂದು ವಿಡಿಯೋವನ್ನು ಪ್ರಾರಂಭ ಮಾಡ್ತಾ ಇದ್ದೇವೆ. ಹಾಗಾಗಿ ಇದನ್ನು ಅನೇಕರಿಗೆ ಶೇರ್ ಮಾಡುವ ಮೂಲಕವಾಗಿ ಒಳ್ಳೆಯ ಮಾಹಿತಿಯನ್ನು ರವಾನೆ ಮಾಡುವ ಒಂದು ಪುಣ್ಯಾಂಶ ಸಂಭೂತರಾಗಿ ನೀವು ನಮಗೂ ಕೂಡ ಸಹಕಾರವನ್ನು ನೀಡ್ತೀರಾ ಎಂದು ಭಾವಿಸ್ತೇವೆ. ಮಿತ್ರರೇ, ನೋಡೋಣ ಈ ಒಂದು ಚೈತ್ರ ಮಾಸದಲ್ಲಿ ನಿಮ್ಮ ರಾಶಿಯ ಫಲ ಹೇಗಿದೆ ಎಂಬುದಾಗಿ ನೋಡೋಣ ಮಿತ್ರರೇ, ಬನ್ನಿ. ಮಿಥುನ ರಾಶಿ. ಮಿಥುನ ರಾಶಿ ಅಧಿಪತಿ ಬುಧ ಏಕಾದಶದಲ್ಲಿ ಮತ್ತು ದಶಮದಲ್ಲಿ ಕಂಡುಬರುವಂಥದ್ದು. ಭಾಗ್ಯದಿಂದ ದಶಮಕ್ಕೆ ಪ್ರವೇಶ ಮಾಡ್ತಾ ಇರ್ತಕ್ಕಂಥದ್ದು. ನಿಮ್ಮ ಆರೋಗ್ಯದಲ್ಲಿ ಉತ್ತಮವಾದಂತಹ ಸ್ಥಿತಿಗತಿಗಳು ಈ ವಸಂತ ಋತು ಚೈತ್ರ ಮಾಸದಲ್ಲಿ ಕಂಡುಬರುವಂಥದ್ದು. ಹಾಗಾಗಿ ನಿಮ್ಮ ಆರೋಗ್ಯದ ವಿಚಾರದಲ್ಲಿ ರಾಹುವಿನ ಸಾಂಗತ್ಯವನ್ನು ಪಡೆಯುವ ಬುಧನಿಂದ ಗ್ಯಾಸ್ಟ್ರಿಕ್ ಇತ್ಯಾದಿಗಳು ಆಗುವಂಥ ಲಕ್ಷಣಗಳಿದ್ದು ಆಹಾರದ ಚಿಂತನೆ ಸರಿಯಾದ ಕ್ರಮದಲ್ಲಿ ಇರುವುದು ಅತ್ಯುತ್ತಮವಾದಂತಹ ಸಲಹೆ. ಅದರ ಬಗ್ಗೆ ಅತಿ ಹೆಚ್ಚಿನ ಗಮನವನ್ನು ಕೊಡುವಂಥದ್ದು. ನೀವು ಆರೋಗ್ಯವನ್ನು ಯಾವುದೇ ಕಾರಣಕ್ಕೂ ಕೂಡ ಅಲಕ್ಷ್ಯ ಮಾಡಬೇಡಿ. ಯಾಕೆಂದರೆ ಮೇ 1ರ ನಂತರ ಗುರು ಈ ಮಿಥುನ ರಾಶಿಯವರಿಗೆ ವ್ಯಯಸ್ಥಾನಕ್ಕೆ ಬರುವುದರಿಂದಾಗಿ ಇಷ್ಟು ದಿನ ನಡೆದಂತೆ ಅತ್ಯುತ್ತಮವಾದ ದೈವ ಬಲ ಒಂದು ವರ್ಷಗಳ ಕಾಲ ನಿಮಗೆ ಇಲ್ಲದೆ ಇರುವಂತಹ ಸ್ಥಿತಿಗತಿಗಳು ಬರುವುದರಿಂದ ನೀವು ದಯವಿಟ್ಟು ಅತಿ ಹೆಚ್ಚಿನ ಗುರು ಮಾರ್ಗದರ್ಶನವನ್ನು, ಅರ್ಥಾತ್ ನಿಮ್ಮ ತಾಯಿ ತಂದೆಯ ಮಾರ್ಗದರ್ಶನವನ್ನು, ಹಾಗೆಯೇ ನಿಮಗೆ ಹಿತವನ್ನು ನಿಸ್ವಾರ್ಥವಾಗಿ ಬಯಸುವಂತಹ, ನಿಮ್ಮ ಹಿತವನ್ನೇ ಬಯಸುವವರು ಬೈಯುವವರು ಇರ್ಬೋದು ನಿಮಗೆ, ಆದರೆ ನಿಮಗೆ ಒಳಿತನ್ನು ಬಯಸುವಂತಹ ನಿಸ್ವಾರ್ಥಗಳಾಗಿರಬೇಕು. ಅಂಥವರ ಒಂದು ಮಾರ್ಗದರ್ಶನವನ್ನು ಖಂಡಿತವಾಗಿ ಪಡೆದುಕೊಳ್ಳಿ. ಹಣಕ್ಕಾಗಿ ಚಿಂತನೆ ಇಲ್ಲದಂತಹ ಜ್ಯೋತಿಷ್ಕರನ್ನು ಭೇಟಿಯಾಗಿ ಮಾರ್ಗದರ್ಶನ ಪಡೆಯಿರಿ. ನಿಮ್ಮ ಜಾತಕವನ್ನು ಅನುಸರಿಸಿ, ಪ್ರಶ್ನೆ ಮಾರ್ಗವನ್ನು ಅನುಸರಿಸಿ. ಹಣಕ್ಕಾಗಿಯೇ ಚಿಂತನೆ ಮಾಡಿದಾಗ ಜ್ಯೋತಿಷ್ಯ ವ್ಯರ್ಥವಾಗ್ತದೆ. ಆದ್ದರಿಂದ ಈ ಮಾತನ್ನು ಹೇಳ್ತಾ ಇದ್ದೇನೆ, ನಾವು ಯಾವುದೇ ಜ್ಯೋತಿಷಿಗಳಿಗೆ ವಿರೋಧಿ ಅಲ್ಲ, ಅದೇ ರೀತಿಯಾಗಿ ಯಾವ ಜನಾಂಗಕ್ಕೂ ವಿರೋಧಿ ಅಲ್ಲ. ಎಲ್ಲ ಜಾತಿಯವರು, ಯಾವ ಈ ರಾಜಕೀಯ ಜಾತಿ ಎಂಬುದಾಗಿ ಏನು ಹೇಳ್ತಾರೆ, ಎಲ್ಲರೂ ಕೂಡ ನಮ್ಮಲ್ಲಿ ಮಾರ್ಗದರ್ಶನವನ್ನು ಹಿಂದೂ ಕೂಡ ಪಡೀತಾ ಇದ್ದಾರೆ, ಮುಂದೂ ಕೂಡ ಪಡೀತಾರೆ, ಅವರಿಗೆ ಒಳಿತಾಗ್ತಾ ಇದೆ. ಅದೇ ರೀತಿಯಾಗಿ ನಿಮ್ಮ ಯಾವುದೇ ರೀತಿಯಾದಂತಹ ಲೋಪದೋಷಗಳನ್ನು ಕೂಡ ನಮಗೆ ನಮ್ಮ ದೋಷಗಳು ಅರ್ಥವಾಗದಿದ್ದಾಗ ಗುರು ಮಾರ್ಗದರ್ಶನ ಅತಿ ಮುಖ್ಯವಾಗ್ತದೆ. ನೀವು ನಂಬಿರುವ ನಿಮ್ಮ ನಿಜವಾದ ಹಿತೈಷಿಗಳ ಜೊತೆಗೆ ಅತ್ಯುತ್ತಮವಾದಂತಹ ಮಾರ್ಗದರ್ಶನವನ್ನು ಪಡೆಯುವ ಮೂಲಕ ಈ ವಸಂತ ಋತು ಚೈತ್ರ ಮಾಸ ನಿಮಗೆ ಒಳಿತನ್ನು ಉಂಟು ಮಾಡುವಂತೆ ಪರಿವರ್ತಿಸಿಕೊಳ್ಳುವಂಥ ಅನಿವಾರ್ಯತೆ ನಿಮಗಿದೆ. ಗುರು ವ್ಯಯದಲ್ಲಿ ಬಂದಾಗ, ದೈವಬಲ ಕಡಿಮೆ ಆದಾಗ ಸ್ವಾಭಾವಿಕವಾಗಿ ನಿಮ್ಮ ಪ್ರಯತ್ನದಲ್ಲಿ ವೈಫಲ್ಯತೆಗಳು ಕಂಡುಬರಬಹುದು. ಏಕಾದಶದಲ್ಲಿ ಇಷ್ಟು ದಿವಸ ಗುರು ಇರುವಂಥದ್ದು ಅತಿ ಉತ್ತಮವಾದ ಫಲವನ್ನು ನೀವು ಅನುಭವಿಸಿರಬಹುದು. ಅನೇಕರು ನಿಮ್ಮ ನಿಮ್ಮ ಜಾತಕದಂತೆ ಅಷ್ಟೊಂದು ಫಲವನ್ನು ಪಡೆಯದೇ ಇದ್ದರೂ ಇರಬಹುದು. ಆದ್ದರಿಂದ ಈ ರಾಶಿ ಫಲ ಕೇವಲ 5% ಅಂತ ನಾವು ಕರಿತೇವೆ. ನಿಮ್ಮ ಜಾತಕ ಅತಿ ಮುಖ್ಯ, ನಿಮ್ಮ ಕುಟುಂಬ ಅತಿ ಮುಖ್ಯ, ನಿಮ್ಮ ಸಂಸ್ಕಾರಗಳು ಅತಿ ಮುಖ್ಯ, ಹಾಗೆ ನಿಮ್ಮ ಪೂರ್ವಜನ್ಮದ ಪಾಪಾಂಶ ಪುಣ್ಯಾಂಶಗಳು ಅಥವಾ ಈ ಜನ್ಮದ ಪಾಪಾಂಶ ಪುಣ್ಯಾಂಶಗಳು ಮತ್ತು ಈ ಮುಂದೆ ಮಾಡ್ತಕ್ಕಂತಹ ಕ್ರಿಯೆಗಳು, ಇವೆಲ್ಲವೂ ಕೂಡ ಅತಿ ಮುಖ್ಯವಾದಂತಹ ವಿಚಾರಗಳಾಗ್ತದೆ ಮಿತ್ರರೇ. ಆದ್ದರಿಂದ ಎಲ್ಲ ರೀತಿಯಾದಂತಹ ಉತ್ತಮ ಫಲವನ್ನು ಪಡೆಯುವುದು ಪ್ರತಿಯೊಬ್ಬ ವ್ಯಕ್ತಿಯ ಹಕ್ಕು ಮತ್ತು ಆಶಯ. ಇವನ್ನು ಅತಿ ಉತ್ತಮವಾಗಿ ನೆರವೇರಿಸಿಕೊಳ್ಳುವುದಕ್ಕೆ ಈಗ ಮಿಥುನ ರಾಶಿಯವರಿಗೆ ಗುರು ವ್ಯಯದಲ್ಲಿ ಬರುವಂತಹ ಒಂದು ವರ್ಷಗಳ ಕಾಲ, ಅದರಲ್ಲೂ ಈ ಚೈತ್ರ ಮಾಸದಲ್ಲೇ ಮೇ 1ರಂದು ಗುರು ವೃಷಭವನ್ನು ಪ್ರವೇಶ ಮಾಡುವುದರಿಂದಾಗಿ ನಮಗೆ ಎಲ್ಲವೂ ಬರ್ತದೆ ಎನ್ನುವಂತಹ ಚಿಂತನೆಯನ್ನು ಬಿಟ್ಟು ಬೇರೆಯವರ ಮಾರ್ಗದರ್ಶನದ ಅಗತ್ಯ ಖಂಡಿತ ಇರ್ತದೆ. ದೈವ ಬಲವನ್ನು ಹೆಚ್ಚಿಗೆ ಮಾಡಿಕೊಳ್ಳಿಕ್ಕೆ ಗುರು ಜಪವನ್ನು ಮಾಡಿ. ಯಾರಿಗೆ ಗುರುವೇ ಜಾತಕದಲ್ಲಿ ಸರಿ ಇಲ್ಲವೋ ಅವರಿಗೆ ಇನ್ನೂ ಅತಿ ಹೆಚ್ಚಿನವಂತಹ ನಿಮ್ಮ ಅತಿ ಅತಿ ಹೆಚ್ಚಿನ ಪ್ರಯತ್ನ ವಿಫಲವಾಗ್ತದೆ. ಅರ್ಥಾತ್ ನೀವು ದುಡಿದಷ್ಟು ದುಡ್ಡು ಸಿಗದೇ ಇರ್ಬೋದು, ಅಥವಾ ಬೇರೆಯವರಿಗೋಸ್ಕರವೇ ನೀವು ದುಡಿಯುವಂತಹ ಅನಿವಾರ್ಯತೆ ಸೃಷ್ಟಿಯಾಗಬಹುದು. ನಿಮಗೆ ನಿಮ್ಮ ದುಡಿಮೆಯ ಫಲವನ್ನು ಕೂಡ ಅನುಭವಿಸಲಾಗದ ಸ್ಥಿತಿಯೇ ದೈವ ಬಲಹೀನತೆ. ಆದ್ದರಿಂದಾಗಿ ನೀವು ನಿಮ್ಮ ಒಂದು ಪರಿಶ್ರಮಕ್ಕೆ ತಕ್ಕಂತಹ ಫಲವನ್ನು ಪಡೆಯುವಂಥದ್ದಿದೆಯಲ್ಲ, ಇದು ದೈವ ಬಲ. ಹಾಗಾಗಿ ಆ ದೈವ ಬಲ ಮತ್ತು ನೀವು ತೆಗೆದುಕೊಳ್ಳುವ ನಿರ್ಣಯ ನಿಮಗೋಸ್ಕರವಾಗಿ, ನಿಮ್ಮ ಕುಟುಂಬದ ಉನ್ನತಿಗೋಸ್ಕರವಾಗಿ ಎಲ್ಲಿ ಸಂಪೂರ್ಣವಾಗಿ ಸದುಪಯೋಗವಾಗಿ ಪರಿವರ್ತಿತವಾಗ್ತದೋ ಅದು ದೈವಬಲ. ಹಾಗಾಗಿ ನಿಮ್ಮ ಎಲ್ಲ ನಿರ್ಧಾರಗಳು ಕೂಡ ಭವಿಷ್ಯತ್ತಿಗೆ ಅತ್ಯಂತ ಪ್ರಮುಖವಾದ ಮೆಟ್ಟಿಲುಗಳಾಗ್ತದೆ ಅಂತಾದರೆ ಅದು ದೈವಬಲ. ಹಾಗಾಗಿ ತೆಗೆದುಕೊಳ್ಳುವ ನಿರ್ಧಾರ, ಮಾಡುವ ಚಿಂತನೆ ಎಲ್ಲವೂ ಕೂಡ ಅತ್ಯಂತ ಪ್ರಬಲವಾದಂತಹ ಪರಿಣಾಮಕಾರಿಯಾದಂತಹ ಒಂದೊಂದು ಹೆಜ್ಜೆಗಳು ನಿಮ್ಮದಾಗುತ್ತದೆ ಅಂದರೆ ಅದು ದೈವಬಲ. ಅದಕ್ಕಾಗಿ ನಿತ್ಯ ತಾಯಿ ತಂದೆಯ ನಮಸ್ಕಾರ ಹಾಗೂ ನಿಸ್ವಾರ್ಥಕವಾಗಿ ನಿಮಗೆ ಒಳಿತನ್ನು ಬಯಸುವಂತಹ ಆ ಒಂದು ವ್ಯಕ್ತಿಗಳ ಮಾರ್ಗದರ್ಶನ ಇದಕ್ಕೆಲ್ಲವೂ ಕೂಡ ಉತ್ತರವಾಗಿರ್ತದೆ. ಹಾಗಾಗಿ ಯಾವ್ಯಾವ ರೀತಿಯಿಂದ ದೈವ ಬಲವನ್ನು ಹೆಚ್ಚಿಸಿಕೊಳ್ಳಬಹುದು ಮಿಥುನ ರಾಶಿಯವರಿಗೆ ಪ್ರಮುಖವಾಗಿ ಹೇಳ್ತೇನೆ. ದಯವಿಟ್ಟು ಈ ವಿಡಿಯೋವನ್ನು ಅನೇಕರಿಗೆ ಶೇರ್ ಮಾಡುವ ಮೂಲಕವಾಗಿ ಅವರ ಮನೋಬಲವನ್ನು ಹೆಚ್ಚಿಸಬೇಕಾಗಿ ತಮ್ಮಲ್ಲಿ ನಾನು ಆತ್ಮೀಯ ವಿನಂತಿ ಮಾಡಿಕೊಳ್ತೇನೆ. ಇದರಲ್ಲಿ ನನ್ನ ಸ್ವಾರ್ಥ ಅಲ್ಲ. ಕೆಲವೊಂದಿಷ್ಟು ವಿಚಾರಗಳು ನಮ್ಮಲ್ಲಿ ಬಂದವರಿಗೆ ಕೊಟ್ಟಾಗ ಅಂತಹ ಒಂದು ಕೆಟ್ಟ ಸಮಯವೂ ಕೂಡ ಒಳಿತಾಗಿ ಪರಿವರ್ತನೆ ಆದ ಒಂದು ಆಧಾರದ ಮೇಲೆ, ಆ ಅನುಭವದ ಮೇಲೆ ಈ ಮಾತನ್ನು ಹೇಳ್ತಾ ಇದ್ದೇನೆ ಮಿತ್ರರೇ. ಮುಖ್ಯವಾಗಿ ಯಾವುದು ಈ ದೈವ ಬಲವನ್ನು ಹೆಚ್ಚಿಗೆ ಮಾಡ್ತಕ್ಕಂಥದ್ದು, ನಮ್ಮ ಯಶಸ್ಸನ್ನು ಅತಿ ಮುಖ್ಯವಾಗಿ ತಂದುಕೊಡಬಲ್ಲಂಥದ್ದು ಯಾವುದು, ನಮ್ಮ ಉನ್ನತಿಗೆ ಪೂರಕವಾದಂತಹ ಕ್ರಿಯೆ ಯಾವುದು, ಯಾವ ಕ್ರಿಯೆಯನ್ನು ಮಾಡಿದಾಗ ನಮ್ಮಲ್ಲಿರುವಂತಹ ಆ ಋಣಾತ್ಮಕ ಶಕ್ತಿಗಳು ದೂರವಾಗ್ತದೆ ಅಥವಾ ಕೆಟ್ಟ ಫಲವನ್ನು ಅನುಭವಿಸುವ ನಿರ್ಧಾರದಿಂದ ನಾವು ದೂರವಾಗ್ತೇವೆ, ಇದು ಅತಿ ಮುಖ್ಯವಾಗ್ತದೆ ಮಿತ್ರ. ಮೊದಲನೇದಾಗಿ ಸತ್ಸಂಗ, ಒಳ್ಳೆಯವರ ಜೊತೆಗೆ. ಒಳ್ಳೆಯವರು ಅಂತಂದರೆ ಅವರು ನಮಗೆ ಬೈಯೋರು ಇರ್ಬೋದು, ಏನೇ ಇರ್ಬೋದು, ಅವರು ನಮಗೆ ಒಳಿತನ್ನು ಬಯಸುವ ನಿಸ್ವಾರ್ಥ ಮನೋಭಾವದವರ ಜೊತೆಗೆ ಇರುವಂಥದ್ದು. ಅದೇ ರೀತಿಯಲ್ಲಿ ಮೊದಲು ತಾಯಿ ತಂದೆಯ ಆಶಯವನ್ನು ಈಡೇರಿಸುವಂಥದ್ದು, ತಾಯಿ ತಂದೆಗೆ ನಮಸ್ಕರಿಸುವಂಥದ್ದು. ತಾಯಿ ತಂದೆ ಸ್ವರ್ಗಸ್ಥರಾಗಿದ್ದರೂ ಕೂಡ ನಿತ್ಯ ಅವರ ನಮಸ್ಕಾರದಿಂದ ದಿನ ಪ್ರಾರಂಭ ಮಾಡಿ ತಾಯಿ ತಂದೆ ಗುರು ಗಣಪತಿ ಕುಲದೇವರ ಆರಾಧನೆಯನ್ನು ಮಾಡಿ ಮನಸ್ಸನ್ನು ಹದಗೊಳಿಸಿ ಶರಣಾಗತಿಯ ಭಾವಕ್ಕೆ ತಂದಾಗ ಅಹಂಕಾರವೆನ್ನುವ ಅಜ್ಞಾನದಿಂದ ವಿಮುಕ್ತವಾಗುವಂತಹ ದಿನಗಳೇ ದೈವ ಬಲವನ್ನು ಹೆಚ್ಚಿಗೆ ಮಾಡುವಂಥ ದಿನಗಳಾಗಿರ್ತವೆ.
ಹಾಗೆಯೇ ಧನಾತ್ಮಕ ಚಿಂತನೆ ಎರಡನೆಯದಾಗಿ. ಮೊದಲು ನಮಗೆ ಉಂಟಾಗುವ ಆಸೆಯಿಂದ ಉಂಟಾಗುವಂತಹ ಎಲ್ಲ ಋಣಾತ್ಮಕತೆಗಳು ಕೂಡ ದೂರವಾಗುವಂಥ ಕ್ರಿಯೆಗೆ ಧನಾತ್ಮಕವಾದ ಚಿಂತನೆ ಅತಿ ಮುಖ್ಯವಾಗ್ತದೆ. ನಿಸ್ವಾರ್ಥವಾದ ಮನೋಭಾವನೆಯನ್ನು, ವಿಶಾಲವಾದ ಮನೋಭಾವನೆಯನ್ನು ಬೆಳೆಸಿಕೊಳ್ಳುವುದೇ ಗುರುಬಲ. ನಿತ್ಯ ಸಂತೋಷಯುಕ್ತವಾಗಿರುವಂತಹ, ಪ್ರತಿ ಕ್ಷಣವೂ ಕೂಡ ಸಂತೋಷಮಯವಾಗಿ ಕಳೆಯುವಂತಹ ಕ್ರಿಯೆಯೇ ದೈವಬಲ. ಸಂತೋಷದ ಪಡೆಯುವಂತಹ ಕ್ರಿಯೆಗೆ ವಿರುದ್ಧವಾದ ಎಲ್ಲ ಕ್ರಿಯೆಗಳು ಕೂಡ ದೈವ ಬಲಹೀನತೆ, ನಮ್ಮ ಜೀವನದ ವೈಫಲ್ಯತೆ. ಹೇಗೆ ಅಂತ ಕೇಳಿದರೆ, ನಮಗೆ ನೆಮ್ಮದಿ ಬೇಕು, ಸಂತೋಷ ಬೇಕು. ಆದರೆ ಸಂತೋಷಕ್ಕೆ ವಿರುದ್ಧವಾದ ಕ್ರಿಯೆಯನ್ನು ಅತಿ ಹೆಚ್ಚಿನ ರೀತಿಯಲ್ಲಿ ಮಾಡಿದಾಗ, ಒಂದು ಮಡಿಕೆಯ ತುಂಬ ಹಾಲನ್ನು ಹಾಕಿ ಕೆಳಗೊಂದು ಹೋಲನ್ನು ಹಾಕಿದಾಗ ಸಂಪೂರ್ಣವಾದ ಹಾಲು ಸಂಪೂರ್ಣವಾಗಿ ಸಣ್ಣ ಹೋಲಿನಿಂದ ಹೇಗೆ ಕೆಳಗೆ ಹೋಗಿಬಿಟ್ಟು ಸೋರಿ ಹೋಗುತ್ತೋ, ಆ ಹಾಲು ಸಂಪೂರ್ಣವಾಗಿ ವ್ಯರ್ಥವಾಗಿ ಹೋಗ್ತದೆಯೋ, ನಮ್ಮ ಪುಣ್ಯಾಂಶಗಳು, ನಮ್ಮ ಪ್ರಯತ್ನಗಳು ಎಲ್ಲವೂ ಕೂಡ ನಮ್ಮ ಒಂದು ಸಣ್ಣ ತಪ್ಪಿನ ಕ್ರಿಯೆಯಿಂದ ವ್ಯರ್ಥವಾಗಿ ಹೋಗುವ ಸಾಧ್ಯತೆಗಳಿದೆ. ಆದ್ದರಿಂದ ಈ ಒಂದು ತಪ್ಪು ಯಾವುದು, ಸಂತೋಷಕ್ಕೆ ವಿರುದ್ಧವಾದ ಯಾವ ಕ್ರಿಯೆಗಳಿದಾವೋ ಅವೆಲ್ಲವೂ ಕೂಡ ಒಂದೊಂದು ಹೋಲುಗಳು. ಸಿಟ್ಟು, ಅಳು, ಬೇಸರ, ಅಪ್ಸೆಟ್, ಈ ರೀತಿಯಾದಂತಹ ಕ್ರಿಯೆಗಳಿದಾವಲ್ಲ, ಇದಕ್ಕೆ ನಮ್ಮ ಯೋಚನೆಗಳು, ಭಾವನೆಗಳೇ ಕಾರಣ. ಈ ಯೋಚನೆ ಮತ್ತು ಭಾವನೆಗಳೇ ದೋಷಯುಕ್ತವಾದಾಗ ನಾವು ಅಳ್ತೇವೆ, ಬೇಸರ ಮಾಡ್ಕೊಳ್ತೇವೆ, ಹಾಗೆ ಸಿಟ್ಟು ಮಾಡ್ಕೊಳ್ತೇವೆ, ನಾನು ಹೇಳಿದಾಗೆ ಆಗಬೇಕೆನ್ನುವ ಅಜ್ಞಾನದ ಮಾತನ್ನು ಆಡ್ತೇವೆ. ಈ ರೀತಿಯಾಗಿ ಪುಣ್ಯಾಂಶವನ್ನು ಕಡಿಮೆ ಮಾಡಿಕೊಂಡು ಪಾಪಾಂಶವನ್ನು ತಾನಾಗಿ ಬರಮಾಡಿಕೊಳ್ಳುವ ಕ್ರಿಯೆಗೆ ನಾವೇ ಒಳ ಮಾಡಿಕೊಳ್ತೇವೆ. ಆದ್ದರಿಂದ ದೈವ ಬಲವನ್ನು ಹೆಚ್ಚಿಸಿಕೊಳ್ಳಬೇಕು ಅಂತಂದರೆ ಪಾತ್ರೆಯಲ್ಲಿ ಹೋಲಿಲ್ಲದೆ ಇರುವಂಥ ಪಾತ್ರೆಯಲ್ಲಿ ಹಾಲನ್ನು ಹಾಕಬೇಕು. ಆಗ ಚಿತ್ತಶುದ್ಧಿ ಎನ್ನುವಂತಹ ಒಂದು ಸ್ವಚ್ಛವಾದಂತಹ ಪಾತ್ರೆ ನಮ್ಮದಾಗಬೇಕು. ಈ ಚಿತ್ತಶುದ್ಧಿಗೆ ನಿಸ್ವಾರ್ಥ ಮನೋಭಾವ ಬೇಕು, ಒಳ್ಳೆಯವರ ಜೊತೆ ಚಿಂತನೆ ಬೇಕು, ಉತ್ತಮವಾದಂತಹ ಮನಸ್ಥಿತಿಯನ್ನು ಇಟ್ಟುಕೊಳ್ಳಲೇಬೇಕು ಎನ್ನುವಂತಹ ಪ್ರಬಲ ನಿರ್ಧಾರ ಬೇಕು. ಅದಕ್ಕೆ ಆಂಜನೇಯನ ಆರಾಧನೆ ಬೇಕು, ಗುರು ಹಿರಿಯರ ಮಾರ್ಗದರ್ಶನ ಬೇಕು. ಹಾಗಾಗಿ ನಮ್ಮ ಮನಸ್ಸನ್ನು ಹದಗೊಳಿಸುವಂತಹ ಕ್ರಿಯೆಗೆ ನಮ್ಮನ್ನು ನಾವು ನಿರಂತರ ಅಧ್ಯಯನ ಮಾಡಿಕೊಳ್ಳಬೇಕು. ಯಾರಾದರೂ ಏನಾದರೂ ಹೇಳಿದರೆ ಅವರ ಒಂದು ಕೆಟ್ಟ ಮನಸ್ಸಿನ ಸ್ಥಿತಿಯಿಂದ ನಮ್ಮ ಮನಸ್ಸು ಕುಗ್ಗುತ್ತದೆ ಅಂತ ಆದರೆ ನಮ್ಮ ಮನೋಬಲದ ಕೊರತೆ ಇದೆ ಎಂದೇ ಅರ್ಥ. ನಮಗೆ ಅಪ್ಸೆಟ್ ಆಗ್ತಾ ಇದೆ ಅಂದರೆ ಮಾಡಿಕೊಂಡವರು ನಾವು, ಅವರಲ್ಲ. ಅನೇಕ ಜನ ಹೇಳ್ತಾರೆ, ಅವರು ನಮಗೆ ಈ ರೀತಿಯಾಗಿ ಮಾತಾಡಿದ್ರು, ಎಂತಹ ಹರ್ಟ್ ಆಯಿತು ಗೊತ್ತಾ ನನಗೆ ಅಂಥೇಳಿ. ಎಂಥ ಹರ್ಟ್ ಆಗೋದು? ಹರ್ಟ್ ಮಾಡಿಕೊಂಡವರು ನಾವು, ಹರ್ಟ್ ಮಾಡಿದವರು ಅವರು ಅಂತ ಹೇಳಲಿಕ್ಕೆ ಅದೇನು ಶಸ್ತ್ರ ಅಲ್ಲ, ಕೇವಲ ಮಾತಿನ ಬಾಣ ಇತ್ಯಾದಿಗಳಾಗಿರ್ತದೆ. ಅದನ್ನು ಸ್ವೀಕರಿಸುವಂತಹ ಕಲೆ ನಮಗೆ ಗೊತ್ತಿಲ್ಲದಿದ್ದಾಗ, ಆಗ ನಮಗೆ ಹರ್ಟ್ ಆಗ್ತದೆ. ಈ ಹರ್ಟ್ ಮಾಡಿಕೊಂಡವರು ನಾವಾಗಿದ್ದರಿಂದ ತಪ್ಪು ನಮ್ಮದೇ, ಹರ್ಟ್ ಮಾಡಿದವರದ್ದಲ್ಲ. ಅವರ ತಲೆಯಲ್ಲಿರುವುದನ್ನು, ಅವರ ಭಾವನೆಯನ್ನು ಅವರ ಮಾತಿನ ಮೂಲಕ ಹೇಳುವುದು ಅವರ ಸ್ವಾಭಾವಿಕ ಕ್ರಿಯೆ. ಅದಕ್ಕೆ ನಾವು ಕೆಟ್ಟದ್ದಕ್ಕೆ ಬೆಲೆ ಕೊಟ್ಟು ಅದನ್ನು ನಾವು ಸ್ವೀಕರಿಸಿ ನಮ್ಮ ತಲೆ ಒಳಗೆ ಚಿತ್ತವನ್ನು ಸಂಪೂರ್ಣ ಕೊಳೆ ಮಾಡಿಕೊಂಡು ಬೇಸರವೆನ್ನುವಂತಹ, ಆ ದ್ವೇಷ ಎನ್ನುವಂತಹ ಆ ಒಂದು ಬೀಜವನ್ನು ಬಿತ್ತಿಕೊಳ್ತಾ ಮನಸ್ಸನ್ನು ಹಾಳು ಮಾಡಿಕೊಂಡು ನಮ್ಮ ಜೀವನವನ್ನು ಹಾಳು ಮಾಡಿಕೊಳ್ಳುವಂಥ ಕ್ರಿಯೆ ನಾವು ಮಾಡಿಕೊಂಡು ದೈವ ಬಲದಿಂದ ದೂರ ಆಗುವಂಥ ಕ್ರಿಯೆಯನ್ನು ಮಾಡಿಕೊಂಡು ನಾವು ಕಷ್ಟ ಎನ್ನುವಂತಹ ಶಬ್ದವನ್ನು ಮತ್ತೆ ಮತ್ತೆ ಉಚ್ಚಾರ ಮಾಡುವಂತಹ ಕ್ರಿಯೆಗೆ ಒಳಗಾಗ್ತೇವೆ. ಹಾಗಾಗಿ ಕಷ್ಟ ಬೇಡ ಎಂಬುದಾಗಿದ್ದರೆ ಮನಸ್ಸನ್ನು ಸ್ವಚ್ಛಗೊಳಿಸುವ ಕ್ರಿಯೆ. ಯಾಕೆಂದರೆ ಬುಧ ಅಧಿಪತಿಯಾದಂತಹ ಮಿಥುನ ರಾಶಿಯವರು ಅತಿ ಸೌಮ್ಯ ಸ್ವಭಾವವನ್ನು ಹೊಂದಿದ್ದು, ಆದಷ್ಟು ತುಂಬ ಬಡಾಯಿ ಕೊಚ್ಚಿಕೊಳ್ಳದೆ ತಾನು ಮಾಡಿದ್ದು ತಾನು ಮಾಡ್ತೇನೆ ಅದು ಮಾಡ್ತೇನೆ ಅನ್ನುವಂಥ ಹೇಳುವಂಥ ಸ್ವಭಾವದವರೇ ಇವರೆಲ್ಲ. ಕೆಲಸ ಮಾಡಿ ತೋರಿಸುವಂಥವರಾಗಿರ್ತಾರೆ. ಮಿಥುನ ಲಗ್ನದವರಾಗಿರ್ಬೋದು, ಮಿಥುನ ರಾಶಿಯವರಾಗಿರ್ಬೋದು. ಇಂಥವರಿಗೆ ಅಬ್ಸರ್ವೇಷನ್ ಕ್ವಾಲಿಟಿ ತುಂಬ ಚೆನ್ನಾಗಿರುತ್ತೆ. ಹಾಗಾಗಿ ಈ ಒಂದು ಮಿಥುನ ರಾಶಿಯ ಅಧಿಪತಿ ಬುಧ ಬುದ್ಧಿಕಾರಕ. ನವಗ್ರಹದಲ್ಲಿ ಬುಧನನ್ನು ಈಶಾನ್ಯ ಸ್ಥಾನದಲ್ಲಿ ಸ್ಥಾಪನೆ ಮಾಡ್ತಾರೆ ಮಿತ್ರರೇ, ದೇವಮೂಲೆ ಅದು. ಹಾಗಾಗಿ ದೇವರಿಗೆ ಶರಣಾಗತಿಯಾಗುವಂತಹ, ಅಜ್ಞಾನದಿಂದ ವಿಮುಕ್ತಿ ಹೊಂದಿದಂಥ ಮೂಲ ಸ್ವಭಾವದವರು. ಇಂಥವರು ಕೂಡ ದೈವಬಲಹೀನತೆ ಗುರುವೇದಲ್ಲಿ ಬಂದಾಗ ವೈಫಲ್ಯತೆಯನ್ನು ಅನುಭವಿಸಿದರೆ ಆಶ್ಚರ್ಯ ಇಲ್ಲ. ಆದ್ದರಿಂದ ಈ ಒಂದು ಪ್ರಭಾವವನ್ನು ಒಳ್ಳೆಯ ರೀತಿ ಪರಿಣಮಿಸಿಕೊಳ್ಳಲಿಕ್ಕೆ ಆ ಉತ್ತಮವಾದ ಫಲವನ್ನು ಉತ್ತಮವಾದ ಜನರ ಜೊತೆಗೆ ವಿಮರ್ಶೆ ಹಾಗೂ ಚರ್ಚೆಗಳನ್ನು ಮಾಡಿಕೊಂಡು ನಿಮ್ಮ ಜಾತಕಾದಿ ಪರಿಶೀಲನೆಯನ್ನು ಮತ್ತು ಪ್ರಶ್ನೆ ಮಾರ್ಗದ ಮೂಲಕವಾಗಿ ಸರಿಯಾದ ಮಾರ್ಗದರ್ಶನ ಪಡೆಯಲಿಕ್ಕೂ ಕೂಡ ಅವಕಾಶ ಇದೆ. ಅದಕ್ಕಾಗಿ ನಮ್ಮನ್ನು ಸಂಪರ್ಕಿಸಬಹುದು. ಕಾಂಟ್ಯಾಕ್ಟರ್ಸ್ ಅನ್ನುವಂತಹ ಒಂದು ವಿಡಿಯೋ ನಮ್ಮ ಜಾಲತಾಣದಲ್ಲಿ ಯೂಟ್ಯೂಬಲ್ಲಿ ಹರಿದಾಡ್ತಾ ಇದೆ. ಅದರ ಡಿಸ್ಕ್ರಿಪ್ಷನನ್ನು ಕೂಡ ನಮ್ಮ ಕೆಳಗಡೆ ಡಿಸ್ಕ್ರಿಪ್ಷನ್ ಕೂಡ ಅದರ ಲಿಂಕನ್ನು ಕೂಡ ಕೊಟ್ಟಿರ್ತೀವಿ. ಅದರ ಮೂಲಕವಾಗಿ ನಮ್ಮನ್ನು ಸಂಪರ್ಕ ಮಾಡಿ ನಿಮಗೆ ಸರಿಯಾದ ಮಾರ್ಗದರ್ಶನವನ್ನು ನಿಸ್ವಾರ್ಥವಾಗಿ ಮಾಡುವ ನಮ್ಮ ಪರಂಪರಾಗತ ಜ್ಯೋತಿಷಕ್ಕೆ ಗೌರವಿಸ್ತಾ, ನಮ್ಮ ಪಿತೃಗಳನ್ನು ಗೌರವಿಸ್ತಾ ನಾವು ಮಾರ್ಗದರ್ಶನವನ್ನು ನೀಡಲಿಕ್ಕೆ ಯಾರೇ ನೋಡಿ, ನಮ್ಮ ಜೀವನದಲ್ಲಿ ಅನೇಕರು ಪ್ರವೇಶ ಮಾಡ್ತಾರೆ. ಪ್ರವೇಶ ಮಾಡಿದಂಥವರ ಉದ್ದೇಶವೇ ಕೆಟ್ಟದಾಗಿರಬಹುದು, ಇಲ್ಲದೇನೂ ಇರಬಹುದು. ಉದ್ದೇಶ ಅತ್ಯಂತ ಒಳ್ಳೆಯದು ಎಂಬುದಾಗಿ ಪ್ರವೇಶ ಮಾಡಿದಂಥ ವ್ಯಕ್ತಿಗಳು ಕೂಡ ಕೆಟ್ಟದಾದಂತಹ ಸಾಧನೆಯನ್ನು ಮಾಡಿಕೊಳ್ಳುವ ಚಿಂತನೆಯಲ್ಲಿ ಬಂದು ತಮ್ಮ ಎಲ್ಲ ರೀತಿಯಾದಂತಹ ದುರ್ವರ್ತನೆಯನ್ನು ತೋರಿಸಿ, ಯಾವ ರೀತಿ ಅತ್ಯುತ್ತಮವಾದ ಮಾತನಾಡಿ ಅತಿ ಕೆಟ್ಟ ರೀತಿಯಲ್ಲಿ ಮಾರ್ಗ ಯಾವ ಒಂದು ರೀತಿಯಾದಂತಹ ತಮ್ಮದೇ ಆದಂತಹ ಛಾಪನ್ನು ಮೂಡಿಸಿ ಹೋಗುವಂಥದ್ದು ಬಹಳ ವಿಶೇಷವೇನಲ್ಲ, ಅದು ಸಾಮಾನ್ಯ. ಇದು ಜನಸಾಮಾನ್ಯರ ಅತಿ ಬುದ್ಧಿವಂತಿಕೆ ಎನ್ನುವಂತಹ ಮೂರ್ಖತನವಾಗಿರ್ತದೆ. ಅದಕ್ಕೆ ಉತ್ತರ ಕೊಡುವ ಅಗತ್ಯ ಎಲ್ಲೂ ಕೂಡ ಇರುವುದೂ ಇಲ್ಲ. ಯಾಕೆಂದರೆ ಕರ್ಮಣ್ಯೇವಾಧಿಕಾರಸ್ಥೆ ಮಾ ಫಲೇಶು ಕದಾಚನ ಎನ್ನುವ ನಿಟ್ಟಿನಲ್ಲಿ ಭಗವಂತನ ವಾಕ್ಯದಂತೆ ಭೂಮಿಯ ಮೇಲೆ ಸತ್ಯ, ಸುಳ್ಳು, ಸರಿ, ತಪ್ಪು, ಕಷ್ಟ, ಸುಖ ಎಲ್ಲವನ್ನು ನಿರ್ಧಾರ ಮಾಡ್ತಕ್ಕಂಥ ಒಬ್ಬನೇ ಒಬ್ಬ ಅವನು ಭಗವಂತ ಅಂತ ಕರಿತೇವೆ ಮಿತ್ರರೇ. ಹಾಗಾಗಿ ಯಾವುದೇ ರೀತಿಯಿಂದಾಗಿ ಯಾರೇ ಕೂಡ ಯಾರಿಗೆ ತಾವು ಏನೋ ಮೋಸ ಮಾಡಿ ಅತಿ ಸಾಧನೆ ಮಾಡಿದೇವೆ ಎನ್ನುವಂತಹ ಚಿಂತನೆಯನ್ನು ಹೊಂದಿದ್ದರೆ ಅವರ ಪರಮ ಮೂರ್ಖತನದ ಒಂದು ಬೀಜ ಅದು ಒಂದು ದಿವಸ ಮೊಳಕೆ ಒಡೆದು ಅವರಿಗೆ ಫಲ ಕೊಡುವುದರಲ್ಲಿ ನಿಶ್ಚಯ, ನಿಶ್ಚಿತ, ಶತ ಸಿದ್ಧ ಎನ್ನುವುದಾಗಿ ಹೇಳ್ತೇವೆ. ಹಾಗಾಗಿ ನಮ್ಮ ಒಂದು ಸೌಮ್ಯತ್ವವನ್ನು ಬಳಸಿಕೊಂಡು ಮತ್ತೊಬ್ಬರಿಗೆ ಮೋಸ ಮಾಡುವಂತಹ ಚಿಂತನೆ ಇದ್ದರೆ ಅದು ತಪ್ಪಾಗತ್ತೆ, ಅದು ಭಗವಂತ ಲೆಕ್ಕಾಚಾರ ಆಗ್ತಾ ಇರ್ತಾನೆ. ಇಂತಹ ನಂಬಿಕೆ ಎಷ್ಟು ಸರಿ ಎನ್ನುವಂತಹ ಚಿಂತನೆ ಕೂಡ ಕೆಲವರಿಗೆ ಬರಬಹುದು. ಜೀವನದಲ್ಲಿ ಕಂಡ ಅನೇಕ ಘಟನೆಗಳು ಆ ಒಂದು ಫಲವನ್ನು ಈ ಹಿಂದೆಯೇ ನೀಡಿದ್ದರಿಂದ ಇನ್ನು ಮುಂದೂ ಕೂಡ ನೀಡ್ತದೆ ಎನ್ನುವಂಥ ಸಂಪೂರ್ಣ ನಂಬಿಕೆ 100ಕ್ಕೆ 200ರಷ್ಟು ನಮಗೆ ಇದೆ. ಹಾಗಾಗಿ ಪ್ರತಿಯೊಬ್ಬರೂ ಕೂಡ ಅವರು ನಮಗೆ ಕೆಟ್ಟದ್ದು ಮಾಡ್ತಾರೆ, ಇವರು ನಮಗೆ ಕೆಟ್ಟದ್ದು ಮಾಡ್ತಾರೆ ಅಂತ ಯಾವ ಚಿಂತನೆ ಮಾಡಬೇಡಿ. ಆ ಮೂಲಕವಾಗಿ ನಾವು ಹೇಗಿರಬೇಕು ಅನ್ನುವಂಥ ಚಿಂತನೆಯನ್ನು ಮಾಡಿಕೊಂಡ್ರೆ ಸಾಕು. ಜಗತ್ತಿನಲ್ಲಿ ಹಣಕಾಸನ್ನು ಮಾಡುವುದೇ ಧ್ಯೇಯವಾಗಿ ಉಳ್ಳಂಥವರು ಮೋಸ ಮಾಡ್ತಾರೆ. ಸಾಂಗತ್ಯದಿಂದ ಬದುಕಿ ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ಬಯಸುವವರು ಎಲ್ಲ ಹಣಕಾಸಿನಲ್ಲೂ ಅಭಿವೃದ್ಧಿಯನ್ನು ಹೊಂದುತ್ತಾರೆ, ಸಹಕಾರವನ್ನು ಕೂಡ ಪಡೆದುಕೊಳ್ತಾರೆ. ಮಿತ್ರರೇ, ಈ ವಿಡಿಯೋದ ಮುಂದಿನ ಭಾಗಕ್ಕೆ ಬರೋಣ. ಈ ಒಂದು ಮಿಥುನ ರಾಶಿಯವರಿಗೆ ಸಹಕಾರ ಸಿಗತಕ್ಕಂತಹ ರಾಶಿಯವರು ಯಾರ್ಯಾರು, ಯಾರ ಮೂಲಕ ನೀವು ವ್ಯವಹಾರವನ್ನು ಮಾಡಿದರೆ ನಿಮ್ಮ ಕುಟುಂಬದವರು ಇರ್ಬೋದು, ಯಾರೇ ಇರ್ಬೋದು, ನಿಮಗೆ ಅತ್ಯುತ್ತಮವಾದ ಲಾಭವಾಗಬಲ್ಲದು ಎನ್ನುವ ಚಿಂತನೆ ನೋಡೋಣ. ಮುಖ್ಯವಾಗಿ ಕಟಕ ರಾಶಿಯವರಿಂದ ನಿಮ್ಮ ಕುಟುಂಬದಲ್ಲಿದ್ದವರು ಇರ್ಬೋದು, ನಿಮ್ಮ ಮಿತ್ರ ಕ್ಷೇತ್ರದಲ್ಲಿರ್ಬೋದು, ಅವರಿಂದ ಆರ್ಥಿಕ ಸಮಾಧಾನ ಅಥವಾ ನೆರವು, ನಿರಂತರವಾದಂಥ ಮಾರ್ಗದರ್ಶನ ಇತ್ಯಾದಿಗಳು ಸಿಗುವ ಎಲ್ಲ ಲಕ್ಷಣಗಳಿದೆ. ಅದೇ ರೀತಿಯಾಗಿ ಧನುರಾಶಿಯವರಿಂದಲೂ ಕೂಡ ಅತ್ಯುತ್ತಮವಾದ ನಿರಂತರ ಸಹಕಾರ ಸಿಗುವ ಯೋಗ ಇದೆ. ಹಾಗೆ ಕುಂಭರಾಶಿಯವರಿಂದಲೂ ಕೂಡ ಅನೇಕ ವಿಧವಾದ ಆಧ್ಯಾತ್ಮಿಕ ಹಾಗೂ ಅನೇಕ ವಿಧವಾದಂಥ ಮಾರ್ಗದರ್ಶನ ಹಾಗೂ ಶಾಶ್ವತವಾದಂತಹ ಕೆಲವು ಕಷ್ಟಗಳಿಗೆ ಪರಿಹಾರ ಇತ್ಯಾದಿಗಳು ಕೂಡ ಕಂಡುಬರ್ತದೆ ಅವರಿಂದಲೂ ಕೂಡ. ಇನ್ನು ವೃಷಭ ರಾಶಿಯವರಿಗೂ ಕೂಡ ವೃಷಭ ಮೇಷರಾಶಿಯವರಿಂದ ಮಿಥುನ ರಾಶಿಯವರಿಗೆ ಅತ್ಯುತ್ತಮವಾದ ಲಾಭಗಳು ಉಂಟಾಗುವಂಥ ಯೋಗಗಳಿದೆ. ಇನ್ನು ಉತ್ತಮವಾದಂತಹ ನಿಮ್ಮ ಹಿತೈಷಿಗಳಿಂದ, ನಿಸ್ವಾರ್ಥ ಮನೋಭಾವವುಳ್ಳವರಿಂದ ಅತ್ಯುತ್ತಮವಾದ ಮಾರ್ಗದರ್ಶನದಿಂದ ನಿಮ್ಮ ಏಳಿಗೆ ಸಾಧ್ಯ. ತಾಯಿ ತಂದೆಯ ನಮಸ್ಕಾರದ ಜೊತೆಗೆ ನೀವು ಮಾಡುವಂತಹ ಎಲ್ಲ ಉತ್ತಮ ಯೋಗಗಳು ಕೂಡ ನಿಮಗೆ ಕೈ ಹಿಡಿಯುವಂತಾಗಲಿ. ಮಿತ್ರರೇ, ಯಾರ ಅಸಹಕಾರ ಅಥವಾ ನಿಮ್ಮಿಂದ ಸಹಾಯ ಬಯಸುವಂತಹ ರಾಶಿವರ್ಗದವರು ಯಾರಿದ್ದಾರೆ ಎಂಬುದಾಗಿ ನೋಡಿದಾಗ, ಯಾರಲ್ಲಿ ವ್ಯವಹಾರ ಮಾಡುವಾಗ ಯಾವ ರಾಶಿಯವರಿಂದ ಸ್ವಲ್ಪ ಎಚ್ಚೆತ್ತುಕೊಂಡಿರುವುದು ಒಳ್ಳೆಯದು ಎಂಬುದಾಗಿ ಚಿಂತನೆಯನ್ನು ಮಾಡಿದಾಗ ಮಿಥುನ ರಾಶಿಯವರಿಗೆ ವೃಶ್ಚಿಕ ರಾಶಿ ಹಾಗೂ ಮಕರ ರಾಶಿ. ಮಿಥುನ ರಾಶಿಯವರಿಗೆ ಎಚ್ಚರಿಕೆಯಿಂದ ಇರಬೇಕಾದ ರಾಶಿಗಳು ವೃಶ್ಚಿಕ ರಾಶಿ, ಮಕರ ರಾಶಿ, ಅದೇ ರೀತಿಯಾಗಿ ವೃಷಭ ರಾಶಿ. ಈ ಮೂರರ ಜೊತೆಯೂ ಕೂಡ ವ್ಯವಹಾರ ಮಾಡುವಾಗ ಎಚ್ಚರದಿಂದ ಇರಬೇಕು. ಹಾಗೆ ಮಿತ್ರರೇ, ಆರ್ಷ ಪರಂಪರೆಯಂತೆ ನಿಮಗೆಲ್ಲ ಒಳಿತಾಗಲಿ ಎಂಬುದಾಗಿ ಹೃತ್ಪೂರ್ವಕವಾಗಿ ಈ ಒಂದು ಕ್ರೋಧಿನಾಮ ಸಂವತ್ಸರದ ಶುಭಾಶಯಗಳೊಂದಿಗೆ ತಮ್ಮಲ್ಲಿ ವಿನಂತಿ ಮಾಡಿಕೊಳ್ತಾ, ಈ ವಿಡಿಯೋವನ್ನು ಅನೇಕರಿಗೆ ಶೇರ್ ಮಾಡುವ ಮೂಲಕವಾಗಿ ನಮಗೂ ಕೂಡ ಸಹಕಾರ ಕೊಡಿ. ಅದೇ ರೀತಿಯಾಗಿ ನೀವು ಕೂಡ ಅತ್ಯುತ್ತಮವಾದಂತಹ ಜೀವನವನ್ನು ಅನುಭವಿಸಿ. ಯಾವುದೇ ರೀತಿಯಾದ ಸಂದೇಹಗಳಿದ್ದರೆ ಖಂಡಿತ ಕಾಮೆಂಟ್ ಮಾಡಿ, ಲೈಕ್ ಮಾಡೋದಕ್ಕೆ ಮರಿಬೇಡಿ. ಲೈಕ್ ಮಾಡಿದ್ರ ಶೇರ್ ಮಾಡೋದಕ್ಕೂ ಮರಿಬೇಡಿ. ವಾಟ್ಸಪ್ಪಲ್ಲೂ ಶೇರ್ ಮಾಡಿ, ಫೇಸ್ಬುಕ್ಕಲ್ಲಿ ಶೇರ್ ಮಾಡಿ, ಇನ್ಸ್ಟಾಗ್ರಾಮಲ್ಲಿ ಶೇರ್ ಮಾಡಿ, ಎಲ್ಲಿ ಬೇಕಾದರೂ ಶೇರ್ ಮಾಡಿ. ನಿಮ್ಮ ಕೈಯಲ್ಲಿ ನಿಮ್ಮ ಮೊಬೈಲ್ ಇದೆ, ಉತ್ತಮ ಬಳಕೆ ಆಗಲಿ. ಅಂತಹ ಒಂದು ಉತ್ತಮವಾದಂತಹ ಫಲ ಇಡೀ ಜೀವನಮಾನ ಪರ್ಯಂತವಾಗಿ ನಿಮಗೆ ಆ ಭಗವಂತ ನೀಡಲಿ ಎಂಬುದಾಗಿ ನಾನು ಪ್ರಾರ್ಥನೆ ಮಾಡಿಕೊಳ್ತೇನೆ. ಅದೇ ರೀತಿಯಾಗಿ ಇಷ್ಟು ಹೊತ್ತು ಈ ವಿಡಿಯೋ ನೋಡಿದಂಥ ನಿಮಗೆ ಆತ್ಮೀಯ ಧನ್ಯವಾದಗಳು ಮಿತ್ರರೇ. ಲೋಕ ಸಮಸ್ತ ಸುಖಿನೋ ಭವಂತು.